ವಿತರಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಸುಮಾರು ಈಗಾಗಲೇ ಮೂವತ್ತೆರಡು ಉತ್ಪನ್ನಗಳು ಮಾರುಕಟ್ಟೆಗೆ ಬರಲು ಸಿದ್ಧವಾಗಿದೆ. ಸಿ ಪಿ ಸಿ ಆರ್ ಅವರ ತಂತ್ರಜ್ಞಾನದ ಮುಖಾಂತರ ಕೆಲವೊಂದಷ್ಟು ಉತ್ಪನ್ನಗಳನ್ನು ರೆಡಿ ಮಾಡಿ ಮಾರ್ಕೆಟಿಗೆ ಬಿಡುವ ಹಂತದಲ್ಲಿದೆ. ಈಗ ಅದನ್ನು ಈಗ ಕರ್ನಾಟಕದಾದ್ಯಂತ ಬಿಡುವ ಹಂತ ಇದರಲ್ಲಿದ್ದೇವೆ ನಾವೀಗ. ಅದರ ಎಲ್ಲ ಇದನ್ನು ನಮ್ಮ ಕಾರ್ಯನಿರ್ವಹಣಾಧಿಕಾರಿಯವರು ಈಗ ನಿಮ್ಮ ಮುಂದೆ ಹೇಳ್ತಾರೆ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ಅಧ್ಯಕ್ಷರು ತಿಳಿಸಿದಂತೆ ದಕ್ಷಿಣ ಕನ್ನಡ ತೆಂಗು ರೈತ ಉತ್ಪಾದಕರ ಸಂಸ್ಥೆ ಮೂರು ವರ್ಷಕ್ಕೆ ಪಾದಾರ್ಪಣೆಗೊಂಡು ಈಗ ಉತ್ತಮವಾದಂತಹ ರೆಸ್ಪಾನ್ಸ್ ಅನ್ನು ಪಡಿತಾ ಇದೆ. ಯಾಕಂತಂದ್ರೆ ಈ ಸಂಸ್ಥೆ ಆರಂಭವಾಗಿರುವಂಥದ್ದು ತೆಂಗು ಬೆಳೆಯಲ್ಲಿ ಕೃ- ಕೃಷಿಯಲ್ಲಿ ಒಂದು ವಿಶೇಷವಾದಂತಹ ನೂತನ ಶೈಲಿಯನ್ನು ತರಬೇಕು ಅನ್ನುವಂಥದ್ದು ಮತ್ತು ಗ್ರಾಮೀಣ ಭಾಗದಲ್ಲಿರುವಂತಹ ಎಲ್ಲ ಮಹಿಳೆಯರು ಮತ್ತು ಕೃಷಿಕರು ಯಾರಿದ್ದಾರೆ ಅವರಿಗೆಲ್ಲ ಒಂದು ಉತ್ತಮವಾದ ಆ, ಸ್ಥಾನವನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ. ಅದೇ ರೀತಿ ಇಷ್ಟರ ತನಕ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಈಗಾಗಲೇ ಸಂಸ್ಥೆಯಿಂದ ಆರಂಭ ಆಗಿರುವಂತಹ ಯೋಜನೆಗಳಿಗೆ ಉತ್ತಮವಾದ ಪ್ರಕ್- ಪ್ರತಿಕ್ರಿಯೆ ಕೂಡ ಇದೆ. ಆದರೆ ಸಂಸ್ಥೆಯಿಂದ ಆ, ತೆಂಗಿನಕಾಯಿಯಿಂದ ಅಥವಾ ತೆಂಗಿನ ಆ, ಎಲೆಯಿಂದ ಅಥವಾ ನಾರಿನ ತನಕ ಇರುವಂತಹ ಅನೇಕ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಪರಿಚಯ ಪರಿಚಯಿಸಿದೆ. ಪರಿಚಯಗೊಂಡಂತಹ ಉತ್ಪನ್ನಗಳಿಗೆ ಬೇಡಿಕೆಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಅದೇ ರೀತಿ ಸಂಸ್ಥೆಯಲ್ಲಿ ಮೆಂಬರ್ಶಿಪ್ ಅಂದ್ರೆ ಸದಸ್ಯರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಇಪ್ಪತ್ತು ಸಾವಿರ ಆ, ಸದಸ್ಯರುಗಳು ಸಂಸ್ಥೆಯನ್ನ ಒಳಗೊಂಡಿದ್ದಾರೆ ಒಳಗೊಂಡಿದೆ. ಈ ಎಲ್ಲ ಪೂರೈಕೆಗಳನ್ನ ಮತ್ತು ಸಂ ಉತ್ಪನ್ನಗಳನ್ನ ಹೆಚ್ಚಿನ ಜನಗಳಿಗೆ ತಲುಪಿಸುವಂತಹ ಯೋಜನೆ ಜೊತೆಗೆ ಇನ್ನು ಅನೇಕರಿಗೆ ಉದ್ಯೋಗ ಆಗಿರ್ಬೋದು ಅಥವಾ ಅವರ ಸ್ವಂತ ಜೀವನವನ್ನು ಕಟ್ಟಿಕೊಳ್ಳಿಕ್ಕೆ ಬೇಕಾಗಿರುವಂತಹ ಆ ಸ್ಥಾನ ಏನಿದೆ ಅದನ್ನ ರೂಪಿಸಿಕೊಳ್ಳಿಕ್ಕೋಸ್ಕರ ಸಂಸ್ಥೆ ಆ, ಕರ್ನಾಟಕದಾದ್ಯಂತ ಫ್ರಾಂಚೈಸಿಗಳನ್ನ ಕೊಡ್ಲಿಕ್ಕೆ ಮುಂದೆ ಬಂದಿದೆ. ಸಂಸ್ಥೆಯಲ್ಲಿ ಏನು ಉತ್ಪನ್ನಗಳೇನಿದೆ, ಎಪ್ಪತ್ತೆರಡಕ್ಕೊಂದು ಹೆಚ್ಚು ಉತ್ಪನ್ನಗಳಿದ್ದಾವೆ. ಸದ್ಯಕ್ಕೆ ಈಗ ಮೂವತ್ತೆರಡು ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಒದಗಿಸ್ತಾ ಇದ್ದಾವೆ. ಅದರಲ್ಲಿ ಇಪ್ಪತ್ತ ನಾಲ್ಕು ತೆಂಗಿನ ಸಸಿಗಳು ಕೂಡ, ಯಾಕಂತಂದ್ರೆ ಸಿ ಪಿ ಸಿ ಆರ್ I ಇಂದ ಪಡೆದಂತಹ ತಂತ್ರಜ್ಞಾನದಿಂದ ಎಲ್ಲಾ ಉತ್ಪನ್ನಗಳನ್ನ ಕೂಡ ಸಂಸ್ಥೆ ತಯಾರಿಸ್ತಾ ಇದೆ. ಅದರ ಜೊತೆಗೆ ಸಿ ಪಿ ಸಿ ಆರ್ ಇಂದ ಏನು ಅನುಮೋದಿತ ತೆಂಗಿನ ಗಿಡಗಳಿದ್ದಾವೆ, ಅವುಗಳ ಕೂಡ ಹೆಚ್ಚಿನ ರೈತರಿಗೆ ದೊರಕುವಂತಹ ಯೋಜನೆಯಲ್ಲಿ ಫ್ರಾಂಚೈಸಿ ಮುಖಾಂತರ ಅವುಗಳನ್ನು ವಿತರಿಸುವಂತಹ ಎಲ್ಲ ಯೋಜನೆ ಕೂಡ ಸಂಸ್ಥೆಯಲ್ಲಿ ಒಳಗೊಂಡಿದೆ. ಸಂಸ್ಥೆಗೆ ಅರ್ಜಿ ಹಾಕುವವರು ಅಂದ್ರೆ ಈ ಫ್ರಾಂಚೈಸಿ ಯಾರು ಇಷ್ಟಪಡ್ತಾ ಇದ್ದಾರೋ ಅಥವಾ ಆಸಕ್ತರು ಯಾರಿದ್ದಾರೋ ಅವರು ಸಂಸ್ಥೆಯಿಂದ ಆ ಅರ್ಜಿಯನ್ನ ಪಡೆದುಕೊಂಡು ಅವುಗಳನ್ನ ಭರ್ತಿ ಮಾಡಿ ಸಂಸ್ಥೆಗೆ ಕ- ಕಳಿಸುವುದರಿಂದ ಜೊತೆಗೆ ಅರವತ್ತೈದು ಸಾವಿರ ಅದರ ಬೇಸಿಕ್ ಪ್ರೈಸ್ ಇರ್ತದೆ, ಡಿ ಡಿ ಇರ್ತದೆ, ಅಥವಾ ಡಿ ಡಿ ಮಾಡಬಹುದು ಅಥವಾ ಯಾವುದೇ ಬ್ಯಾಂಕ್ ಟ್ರಾನ್ಸ್ಫರ್ ಕೂಡ ಮಾಡ್ಕೊಳ್ಬಹುದು. ಸೊ ಅವುಗಳನ್ನ ಆ, ಭರ್ತಿ ಮಾಡೋದ್ರಿಂದಾಗಿ ಮತ್ತೆ ಅರ್ಜಿ ಹೇಗೆ ಸೆಲೆಕ್ಷನ್ ಆಗುತ್ತೋ ಅದರ ಮೇಲೆ ಡಿಪೆಂಡ್ ಮೇಲೆ ಅವರನ್ನ ಸೆಲೆಕ್ಷನ್ ಮಾಡಿ ಅಥವಾ ಪ್ರತಿ ಕರ್ನಾಟಕದ ಎಲ್ಲಾ ತಾಲೂಕುಗಳಲ್ಲಿ ಫ್ರಾಂಚೈಸ್ ಅನ್ನ ಆರಂಭ ಮಾಡುವಂತಹ ಒಂದು ಯೋಜನೆ. ಸೊ ಇದರಲ್ಲಿ ಅವರಿಗೆ ಎಲ್ಲ ಉತ್ಪನ್ನಗಳು ಕೂಡ ಸಂಸ್ಥೆಯನ್ನು ಒದಗಿಸುತ್ತೆ. ಅದೇ ರೀತಿ ಒಂದು ತಾಲೂಕಿನಲ್ಲಿ ಹೆಚ್ಚಿನ ಒಂದು ಪ್ರಾಫಿಟ್ ಅನ್ನ ಒಂದು ಸೇಲ್ಸ್ ಮ್ಯಾನ್ ಅಥವಾ ಫ್ರಾಂಚೈಸಿ ಯಾರು ಓಪನ್ ಮಾಡ್ತಿದ್ದಾರೆ ಅವರಿಗೆ ಹೆಚ್ಚಿನ ಒಂದು ಸೇಲ್ಸ್ ಆ, ಏನು ಇನ್ಕಮ್ ಆಗ್ಬೇಕು ಅಂತಕ್ಕೋಸ್ಕರ ನಲವತ್ತು ಶೇಕಡ, ಗರಿಷ್ಠ ನಲವತ್ತು ಶೇಕಡದಷ್ಟು ಅವರಿಗೆ ಪ್ರಾಫಿಟ್ ಅನ್ನ ಕೊಡುವಂತಹ ಯೋಜನೆ ನಮ್ಮ ಸಂಸ್ಥೆಯಿಂದ ಇರುವಂತದ್ದು. ಅರ್ಜಿ ಸಂಸ್ಥೆಗೆ ದೊರಕಿದ ಮೇಲೆ ಅದರಲ್ಲಿ ಪರಿಶೀಲನೆಗೊಳಿಸಿ ಅದರಲ್ಲಿ ಯಾವುದೆಲ್ಲ ಅರ್ಜಿಗಳು ಸೆಲೆಕ್ಷನ್ ಆಗುತ್ತೋ ಅವುಗಳಿಗೆ ಆ ಯಾರು ಆಸಕ್ತರಿದ್ದಾರೆ ಅವರಿಗೆ ಬಿಲ್ಲಿಂಗ್ ಆಗಿರ್ಬೋದು, ಅವುಗಳ ಪ್ರೊಸೀಜರ್ಸ್ ಏನಿದೆ ಅಥವಾ ಪ್ರಾಡಕ್ಟ್ಸ್ ಗಳನ್ನು ಹೇಗೆ ತಗೊಳ್ಬೇಕು ಅಥವಾ ಯಾವ ಅದರ ಉಪಯೋಗ ಹೇಗಿರ್ತವೆ, ಅವುಗಳೆಲ್ಲವಾದಂತಹ ಮಾಹಿತಿಯನ್ನ ಆ, ಸಂಸ್ಥೆ ಒದಗಿಸಲಿಕ್ಕಿದ್ದಾವೆ. ಸೊ ಇದಕ್ಕೆ ಏನು ಒಂದು ಪೂರಕವಾಗಿ ಏನ್ ಹೇಳ್ತಾ ಇದ್ದೇವೆ ಅಂತಂದ್ರೆ, ಈಗಾಗಲೇ ಸಂಸ್ಥೆಯಲ್ಲಿ ಉತ್ಪನ್ನಗೊಳ್ಳುತ್ತಿರುವಂತಹ ಕೆರಟೆಯಿಂದ ಆಗಿರ್ಬೋದು, ಅವುಗಳಿಂದ ತಯಾರಿ ತಯಾರಿಸುತ್ತಿರುವಂತಹ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಉಂಟಾಗಿ ಈಗಾಗಲೇ ನಮ್ಮ ಸಂಸ್ಥೆಯಿಂದ ತರಬೇತಿ ಪಡೆದಿರುವಂತಹ ಆ ಮಹಿಳೆ ಸ್ವಂತ ಒಂದು ಫ್ಯಾಕ್ಟರಿಯನ್ನ ಓಪನ್ ಮಾಡುವಂತಹ ಸ್ಟೇಜಿಗೆ ಬೆಳೆದಿದ್ದಾರೆ. ಯಾಕಂತಂದ್ರೆ ಪ್ರತಿ ದಿನ, ಪ್ರತಿ ತಿಂಗಳು ಅವರು ಪ್ರತಿ ದಿನ ಮೂವತ್ತು ಸಾವಿರಕ್ಕೆ ಹೆಚ್ಚು ಆ, ಆದಾಯವನ್ನ ಗಳಿಸುವಂತಹ ಲೆವೆಲ್ಗೆ ಬೆಳೆದಿದ್ದಾರೆ. ಸೊ ಇವುಗಳು ಇದು ಏನಕ್ಕೆ ಅಂತಂದ್ರೆ ಪೂರಕವಾಗಿರುವಂತದ್ದು. ಈ ಫ್ರಾಂಚೈಸಿ ಮುಖಾಂತರ ಕೂಡ ಅವರು ಹೆಚ್ಚಿನ ಒಂದು ಆ, ಗಳಿಕೆಯನ್ನ ಪಡೆದುಕೊಳ್ಳಬಹುದು ಅಂತೇಳಿ. ಇದರ ಜೊತೆಗೆ ಸಂಸ್ಥೆಯಲ್ಲಿ ಇದು ಬರೇ ಉತ್ಪನ್ನ ಮಾತ್ರ ಅಲ್ಲ, ಸಂಸ್ಥೆಯಲ್ಲಿ ಒಳಗೊಂಡಿರುವಂತಹ ಹಣ ಯೋ- ಅನೇಕ ಯೋಜನೆಗಳನ್ನು ಕೂಡ ಅವರು ವಿಸ್ತರಣೆಗೊಳಿಸಿ ಅದರಿಂದ ಕೂಡ ಆದಾಯವನ್ನ ಪಡೆದುಕೊಳ್ಳಬಹುದು. ಅರ್ಜಿ ಅಥವಾ ಯಾವುದೇ ವಿಷಯಗಳು ಬೇಕಾದಲ್ಲಿ ಸಂಸ್ಥೆಯ ಕಾಂಟ್ಯಾಕ್ಟ್ ನಂಬರ್ ಇದೆ ಅಥವಾ ವೆಬ್ಸೈಟ್ ಇದೆ, ಇಮೇಲ್ ಇದೆ. ಸಂಸ್ಥೆಯ ವೆಬ್ಸೈಟ್ ಅಲ್ಲಿ ಎಲ್ಲ ಪೂರ್ತಿಯಾದಂತಹ ಮಾಹಿತಿ ಮಾಹಿತಿ ದೊರ ಆ, ಇದೆ. ಸೊ ಅವುಗಳಿಂದ ಕೂಡ ಪಡಿಬಹುದು ಅಥವಾ ಸಂಸ್ಥೆಗೆ ಕರೆ ಮಾಡೋದ್ರಿಂದಾಗಿ ಕೂಡ ಅರ್ಜಿಯಲ್ಲಿ ಏನೇನು ಆ, ಮಾಹಿತಿಗಳು ಬೇಕಾದಲ್ಲಿ ಕೂಡ ಎಲ್ಲವನ್ನು ಪಡೆದುಕೊಳ್ಳಬಹುದು. ಆ, ಇನ್ನು ಸ್ವಲ್ಪ ಮಾಹಿತಿಯನ್ನ ಸಂಸ್ಥೆಯ ಮುಖ್ಯ ಸಲಹೆಗಾರರಾಗಿರುವಂತಹ ಸತೀಶ್ ಅವರು, ಯ- ಯತೀಶ್ ಅವರು ಕೊಡಲಿದ್ದಾರೆ.
ಎಲ್ರಿಗೂ ನಮಸ್ತೆ. ಸೊ ಈ ಫ್ರಾಂಚೈಸಿ ಅಂತ ಏನು ಹೇಳ್ತಾ ಇದ್ದೇವೆ, ಅದು ಖಾಲಿ ಒಂದು ಏನು ರಿಟೇಲ್ ಶಾಪ್ ಅಲ್ಲ. ಅದು ಒಂದು ತಾಲೂಕಿಗೆ ಆ ತಾಲೂಕಿನಲ್ಲಿರುವ ಬೇರೆ ಬೇರೆ ಶಾಪ್ಸ್ ಏನಿರ್ತದೆ ಅದಕ್ಕೆ ಹಾಕುವಂತ ಒಂದು ಹೋಲ್ಸೇಲ್ ಯೂನಿಟ್. ಅದರಲ್ಲಿ ಖಾಲಿ ರಿಟೇಲ್ ಮಾಡುವಂಥದ್ದು ಮಾತ್ರ ಅಲ್ಲ, ಹೋಲ್ಸೇಲ್ ಆಗಿ ಸಹ ಆ, ಆ ಶಾಪಿಂದ ಅಥವಾ ಆ ಯೂನಿಟ್ ಇಂದ ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಆಗ್ತದೆ. ಸೊ ಇದೊಂದು ಡಿಸ್ಟ್ರಿಬ್ಯೂಷನ್ ಸೆಂಟರ್ ತರ ವರ್ಕ್ ಆಗ್ತದೆ. ಒಂದು ತಾಲೂಕಿಗೆ ಒಂದು ಲೈನ್ಸ್ ಲೈಸೆನ್ಸ್ ಅನ್ನ ಮಾತ್ರ ಕೊಡ್ತೇವೆ ನಾವು. ಮತ್ತೆ ಪ್ರತಿ ಕರ್ನಾಟಕ ರಾಜ್ಯದಾದ್ಯಂತ ಯಾಕೆ ಬೇಕು ಅಂತ ಹೇಳಿದ್ರೆ, ಈಗಾಗಲೇ ನಾವು ಚಿಕ್ಕ ಮಟ್ಟದಲ್ಲಿ ಪ್ರಾಯೋಗಿಕ ಮಟ್ಟದಲ್ಲಿ ನಾವು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಐಸ್ ಕ್ರೀಮ್ ಇರ್ಬೋದು ಅಥವಾ ಎಣ್ಣೆ ಇರ್ಬೋದು ಅಥವಾ ಕೋಕೋನಟ್ ಸ್ಪ್ರೌಟ್, ಇದು ಕೂಡ ಉತ್ತಮ ರೀತಿಯ ಸ್ಪಂದನೆ ಇತ್ತು ನಮಗೆ.
ಆಮೇಲೆ ಮುಗೀತು ಬಿಡು.
ಬೆಂಗಳೂರಿಂದ ಮತ್ತೆ ತುಮಕೂರಿಂದ ಕೆಲವು ಕಡೆಯಿಂದ ಇದರ ರಿಕ್ವೈರ್ಮೆಂಟ್ಸ್ ಡೈಲಿ ಬರ್ತಾ ಇದೆ. ನಮ್ಗೆ ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಚಿಕ್ಕ ವಾಲ್ಯೂಮ್ ಅಲ್ಲಿ ಕಳಿಸ್ಲಿಕ್ಕೆಲ್ಲ ತುಂಬಾ ಕಷ್ಟ ಆಗ್ತಾ ಉಂಟು. ಸೊ ದಿನೇ ದಿನೇ ಬೇಡಿಕೆ ಬರ್ತಾ ಇರೋದ್ರಿಂದ ಮತ್ತೆ ಫ್ರಾಂಚೈಸ್ ಈಗಾಗಲೇ ಕೆಲವೊಂದು ತಾಲೂಕುಗಳಿಗೆ ಫ್ರಾಂಚೈಸಿ ಆಲ್ರೆಡಿ ತಗೊಂಡಿದ್ದಾರೆ. ಸೊ ಅವರಿಗೆಲ್ರಿಗೂ ಅಂದ್ರೆ ಖಾಲಿ ಅಲ್ಲಲ್ಲಿ ಒಂದೊಂದು ಕಡೆ ಇರು ಇರುದ್ರಿಂದ ತುಂಬಾ ದೊಡ್ಡ ಇಫೆಕ್ಟ್ ಏನು ಬೀಳ್ಲಿಕ್ಕಿಲ್ಲ ಅಂತ ಹೇಳುವ ವಿಷಯಕ್ಕೋಸ್ಕರ ಎಲ್ಲಾ ತಾಲೂಕುಗಳಲ್ಲಿ ಈ ಫ್ರಾಂಚೈಸಿಯನ್ನು ಕೊಡುವ ಯೋಜನೆಯನ್ನು ಮಾಡಿದ್ದೇವೆ ಯೋಚನೆಯನ್ನು ಮಾಡಿದ್ದೇವೆ. ಮತ್ತೆ ಈ ಫ್ರಾಂಚೈಸಿಯಲ್ಲಿ ಖಾಲಿ ಆ, ಏನು ಆ, ಈ ಎಣ್ಣೆ ಅಥವಾ ಐಸ್ ಕ್ರೀಮ್ ಮಾತ್ರ ಅಲ್ಲ, ಉಳಿದ ಉತ್ಪನ್ನಗಳು ಕೂಡ. ಈಗ ತೆಂಗಿನ ನಾರಿನಿಂದ ನಾವು ಏನು ಕಾಂಪೋಸ್ಟ್ ಗೊಬ್ಬರವನ್ನು ತಯಾರಿಸ್ತಾ ಇದ್ದೇವೆ ಅಥವಾ ಎರೆಹುಳು ಗೊಬ್ಬರವನ್ನು ತಯಾರಿಸ್ತಾ ಇದ್ದೇವೆ. ಮತ್ತೆ ಒಂದಷ್ಟು ಸಾಧಾರಣ ಒಂದು ಮೂವತ್ತು ಮೂವತ್ತೆರಡು ಆ, ಬಗೆಯ ಉತ್ಪನ್ನಗಳನ್ನು ನಾವು ಅದರಲ್ಲಿ ಕೊಡ್ತಾ ಇದ್ದೇವೆ. ಅದರಲ್ಲಿ ತೆಂಗಿನ ಗಿಡದಿಂದ ಹಿಡಿದು, ಗಿಡವನ್ನು ನಾವೇ ಮಾಡೋದಲ್ಲ, ನಾವು ಸೀಡನ್ನು ಸಿ ಪಿ ಸಿ ಆರ್ ಇಂದ ತಗೊಂಡು ಬರ್ತೇವೆ. ಆ ಸೀಡನ್ನು ಅಂದ್ರೆ ಸರ್ಟಿಫೈಡ್ ಸೀಡ್ ಸೀಡ್ಸ್ ಅನ್ನೇ ನಾವು ಸಪ್ಲೈ ಮಾಡ್ತಾ ಇದ್ದೇವೆ. ಇದ್ರ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಇವನ್ ಕೆಲವೊಂದು ನಮ್ಮ ಯೋಜನೆಗಳಿರ್ತವೆ ಅಥವಾ ಕೆಲವರು ಆಕಾಂಕ್ಷಿಗಳಿರ್ತಾರೆ, ಅವರಿಗೆ ಅಪ್ಲಿಕೇಶನ್ಸ್ ಅನ್ನು, ಅದು ಕೂಡ ಈಗ ಒಂದು ಇರುವಂತಹ ಚಾಲೆಂಜ್. ಅಂದ್ರೆ ಕೆಲವರು ಆ, ಕರ್ನಾಟಕದಾದ್ಯಂತ ತುಂಬಾ ಜನ ನಾವು ಇಂಥ ಯೋಜನೆಗಳಿಗೆ ನಮಗೆ ಬೇಕು ಅಂತ ಹೇಳುವಾಗ ನಾವು ದಕ್ಷಿಣ ಕನ್ನಡದಲ್ಲಿ ಮಾತ್ರ ನಮ್ಮ ಪ್ರೆಸೆನ್ಸ್ ಇರೋದ್ರಿಂದ ನಮಗೆ ಅಲ್ಲಿ ಹೋಗಿ ಅವರನ್ನು ಸಂಪರ್ಕಿಸಲಿಕ್ಕೆ ಕಷ್ಟ ಆಗ್ತದೆ. ಈ ಎಲ್ಲ ಆ, ತೊಂದರೆಗಳನ್ನು ಸರಿ ಮಾಡಲಿಕ್ಕೆ ಈ ಫ್ರಾಂಚೈಸಿ ಒಳ್ಳೆ ಒಂದು ಸೊಲ್ಯೂಷನ್ ಅಂತ ಹುಡ್ಕೊಂಡಿದೆ. ಮತ್ತೆ ಇದರಿಂದ ಸಂಸ್ಥೆಗೆ ಮಾತ್ರ ಅಲ್ಲ, ಯಾರು ಫ್ರಾಂಚೈಸಿಯನ್ನು ತಗೊಳ್ತಾರೆ ಅವರಿಗೆ ಕೂಡ ಉತ್ತಮವಾದ ಇನ್ಕಮ್ ಬರ್ತದೆ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಸೊ ಇದರಿಂದಾಗಿ ಒಂದು ರೈತ ಸಂಸ್ಥೆಯು ಕರ್ನಾಟಕದಾದ್ಯಂತ ಆ, ತನ್ನ ಆ, ಏನು ಆ, ಈ ಮಾರುಕಟ್ಟೆಯ ಜಾಲವನ್ನು ವಿಸ್ತರಿಸಲಿಕ್ಕೆ ಸಜ್ಜಾಗಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈಗ ಎಷ್ಟಿದೆ ಫ್ರ್ಯಾಂಚೈಸಿ?